ತಾಲಿಬಾನಿಗಳು ಅಂತ ಹೇಳಿ ಅನ್ನೋದು. ಮತ್ತೆ ಕೆಲವೊಂದು ಸ್ವಾಮೀಜಿಗಳು ಬೆಳಗ್ಗೆ ಕಾವಿ ಹಾಕೋತಾರ, ಅದು ತೆಗೆದು ಆಮೇಲೆ ಬರ್ಮುಡ ಮೇಲೆ ಬಾರ್ಗಳಿಗೆ ಹೋಗ್ತಾರೆ ಅಂತ ಹಿಂಗೆಲ್ಲ ಮಾತಾಡಿದ್ದಾರೆ.
ಕನ್ಹೇರಿ ಮಠದ ಪೂಜ್ಯರು ಭಾಳಷ್ಟು ಹಿರಿಯರು, ಅನುಭವಿಗಳು, ಇಡೀ ದೇಶದ ರಾಜ್ಯ ತುಂಬ ರೈತರನ್ನು ಪ್ರೀತಿಯಿಂದ ಕಾಣುವಂಥ ಅಪರೂಪದ ಪರಮ ಪೂಜ್ಯರು. ಅವರು ಯಾವ ಕಾರ್ಯಕ್ರಮದಲ್ಲಿ ಈ ಬಸವ ತಾಲಿಬಾನ್ ಅನ್ನುವಂಥ ಶಬ್ದವನ್ನು ಬಳಸಿದ್ದಾರೆ, ನಾನು ನಿಮ್ಮ ಮಾಧ್ಯಮದಲ್ಲಿ ಬಂದಿದ್ದೆ, ನೋಡಿದೆ ನಾನು. ಹಂಗೆ ಬಳಸುವಂಥ ಪರಮ ಪೂಜ್ಯರಲ್ಲ ಅವರು. ಯಾಕೆ ಅದನ್ನು ಬಳಸಿದ್ದಾರೆ ಅನ್ನೋದು ಅದು ಹೆಚ್ಚಿನ ಮಾಹಿತಿಯಾಗಿ ಮಾಧ್ಯಮದವ್ರು ನೀವೇ ಅವ್ರಿಗೆ ಕೇಳಿದ್ರೆ ನನಗೆ ಅನಿಸ್ತೈತಿ. ಮತ್ತು ಇನ್ನೊಂದೇನೋ ಸ್ವಾಮೀಜಿಯವ್ರು ಬರ್ಮೋಡ ಹಾಕೋತಾರ, ಅವ್ರ ಕಣ್ಣಿಗೆ ಯಾವ ಸ್ವಾಮಿಗಳು ಕಂಡಾರ ಅನ್ನೋದು ಅವ್ರಿಗೆ ಕೇಳ್ಬೇಕು ನೀವು. ಯಾಕಂದ್ರೆ ಎಲ್ಲ ಸ್ವಾಮೀಜಿಯವರು ಅದೇ ಥರ ಇರ್ತಾರಂದ್ರೆ ಒಂದು ಹಣ್ಣೊಳಗೆ ಕೆಟ್ಟದ ಹಣ್ಣು ಇಟ್ರೆ ಆ ಇಟ್ಟು ಹಣ್ಣುಗಳು ಕೆಡ್ತಾವಂತಾರ. ಹಂಗೆಲ್ಲ ಸ್ವಾಮಿಗಳು ಆ ಥರ ಇರುವುದಿಲ್ಲ. ಯಾರೋ ಎಲ್ಲೋ ಒಬ್ರು ಅವ್ರಿಗೇನು ಕಂಡಿರ್ಬೇಕು, ಅದಕ್ಕೆ ಅವ್ರು ವ್ಯಕ್ತಪಡಿಸ್ಯಾರ. ಆದ್ರೆ ಹಂಗೇನು ಯಾರೂ ಇರುವುದಿಲ್ಲ ಅನ್ನೋದು.
ಅವ್ರು ಹೇಳೋದೆಲ್ಲ ಒಂದ್ ಕಡೆ ಸತ್ಯ ಅನ್ಸದ್ರಿ.
ಹೆಂಗ್ರಿ?
ಆ ರೀತಿ ಅವ್ರು ಏನ್ ಹೇಳಾಕತ್ತಾರಲ್ಲ, ಅದೇನ್ ಸತ್ಯ ಅಂತ ಅನ್ಸುತ್ತಾ?
ಯಾವುದು?
ಈಗ ಬಸವ ತಾಲಿಬಾನ್ ಅನ್ನೋ ಪದ
ಬಸವ ತಾಲಿಬಾನಿಗಳನ್ನು
ಅಲ್ಲ, ಅದನ್ನು ನಾನು ಒಪ್ಪುವುದಿಲ್ಲ ಅದನ್ನು. ಯಾಕಂದ್ರೆ ಅದನ್ನು ಅವ್ರಿಗೇನು ನನಗಿಂತ ಹಿರಿಯರು, ಅನುಭವಿಗಳು, ನಾನು ವಯಸ್ಸಿನಲ್ಲಿ ಚಿಕ್ಕವನು, ಅವರಿಗೆ ಮಾರ್ಗದರ್ಶನ ನೀಡುವಂಥ ದೊಡ್ಡ ವ್ಯಕ್ತಿ ನಾನಲ್ಲ. ಅವರು ಎಲ್ಲ ಸ್ವಾಮೀಜಿಯವ್ರಿಗೆ ಮಾರ್ಗದರ್ಶನ ನೀಡುವಂಥ ಪೂಜ್ಯರವರು. ಅಂಥ ಸಂದರ್ಭದಾಗ ಅವ್ರಿಗೆ ಏನು ಗೊತ್ತೈತೆ ಅನ್ನೋದು, ಅವ್ರೇನು ಕಂಡೈತಿ, ಅವ್ರಿಗೆ ಏನು ವಿಚಾರಗಳು ಅನ್ನೋದು ಅವ್ರಿಗೆ ಗೊತ್ತದು. ಹಿಂಗಾಗಿ ನಾನು ಅವ್ರು ಮಾತಾಡಿದ್ದು ಎಲ್ಲೋ ಒಂದು ಸ್ವಲ್ಪ ನನಗೆ ಸರಿ ಇಲ್ಲ ಅನ್ನಿಸ್ತಕ್ಕೆ ನಾನು ಇಚ್ಛೆ ಪಡ್ತೇನೆ.
ಸರ್, ಈಗ ಪದೇ ಪದೇ
ಸ್ವಾಮೀಜಿಗಳು ರಾಜಕಾರಣದ ಬಗ್ಗೆ ಮಾತನಾಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ?
ಎಲ್ಲ
ಅಲ್ಲ, ಅವ್ರವ್ರ ಸ್ವಾಮಿಗಳು ಈಗ ಎಸ್ ಟಿ ಸೋಮಶೇಖರ್ ಅವರು ಒಂದು ಮಾತನ್ನು ಹೇಳಿದ್ರು. ಅವರು ಈಗಿನಿಂದೇ ಅಲ್ಲಲ್ಲ, ಹಿಂದಿನಿಂದ ಸುಮಾರು 20-30 ವರ್ಷಗಳ ಹಿಂದಿನ ಪರ್ಯಂತರ ಅವ್ರವ್ರ ಸ್ವಾಮಿಗಳು ಅವ್ರವ್ರ ರಾಜಕೀಯ ವ್ಯಕ್ತಿಗಳಿಗೆ ಅವರು ಆಶೀರ್ವಾದ ಮಾಡ್ಕೋತ ಬಂದಿದ್ದಾರೆ.
ಚೆನ್ನಾಗಿದೆ.
ಏನು ತಪ್ಪೈತಿ ಮಾತಾಡಿದ್ರೆ, ಏನು ತಪ್ಪೈತಿ ಅಂತಂದಾರ. ನಾವು ಮನಗೂಳಿ ಸ್ವಾಮಿಗಳು ಇವತ್ತು ಮುಖ್ಯಮಂತ್ರಿ ಆಗಿರ್ಬೋದು, ಉಪಮುಖ್ಯಮಂತ್ರಿ ಆಗಿರ್ಬೋದು, ನಮ್ಗೇನೇನು ಇದನ್ನೇ ಇಲ್ಲ, ಸಂಬಂಧ ಇಲ್ಲಲ್ಲ.
ಆ ಕಡೆ ತೊಂಬರ್ಲಿ.
ಉಪಮುಖ್ಯಮಂತ್ರಿನೂ ಸಂಬಂಧ ಇಲ್ಲ, ಮುಖ್ಯಮಂತ್ರಿನೂ ಸಂಬಂಧ ಇಲ್ಲ. ನಾವು ಸಂತೋಷಪೂರ್ವಕವಾಗಿ ಒಬ್ಬ ಸ್ವಾಮೀಜಿಯಾಗಿ, ಒಬ್ಬ ಸನ್ಯಾಸಿಗಳಾಗಿ ಆಶೀರ್ವಾದ ಮಾಡ್ಕೋತ ಹೊಂಟೇವು. ನಮ್ಮ ರಾಜ್ಯ ಅಭಿವೃದ್ಧಿ ಆಗಲಿ ಅನ್ನೋದು. ಅದಕ್ಕೆ ನಾನು ಮತ್ತೆ ಈ ಸಂದರ್ಭದಲ್ಲಿ ಹೇಳ್ತೀನಿ, ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗಲಿ, ಉತ್ತರ ಕರ್ನಾಟಕಕ್ಕೆ ಹೆಚ್ಚಿಗೆ ಅನುದಾನ ಕೊಡಲಿ. ಈ ಪ್ರತ್ಯೇಕ ರಾಜ್ಯದ ಕೂಗ ಇವತ್ತು ಮನಗೂಳಿ ಸ್ವಾಮಿಗಳು ಅಷ್ಟೇ ಆಗಬಾರ್ದು, ಉತ್ತರ ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಮಠಾಧೀಶರ ಕೂಗ ಆಗ್ಬೇಕು ಅನ್ನೋದು ಅಪೇಕ್ಷೆ ನಮ್ದು.
ನೀವು ಡಿ.ಕೆ. ಶಿವಕುಮಾರ್ ಅವರು ಸಿಎಂ ಆಗ್ಲಿ ಅಂದ್ರಿ, ಉತ್ತರ ಕರ್ನಾಟಕ ಪ್ರತ್ಯೇಕ ಆಗ್ಲಿ ಅಂದ್ರಿ, ಹೆಂಗಾಕಿರಿ?
ಎಲ್ಲ ಡಿ.ಕೆ. ಶಿವಕುಮಾರ್ ಅವರು ಅವ್ರಾಗಿಂದ ಯಾಕೆ ನಮ್ಗೆ ಈಗ ನಾವು ಪ್ರತ್ಯೇಕ ರಾಜ್ಯ ಆಗ್ಲಿ ಅಂದಿನ ಅಂದ್ರೆ ಈ ಸಂದರ್ಭದಾಗ ನಮ್ಗೇನೂ ಅಭಿವೃದ್ಧಿ ಇಲ್ಲ. ಅಡ್ಡಾಡಕ ಪ್ರತಿಯೊಬ್ಬ ಹಳ್ಳಿಗಳದಾಗ ಏನಪ್ಪ ಏನಪ್ಪ ಅನ್ನೋ ಒಂದು ನೋವು ಐತಿ. ಮತ್ತು ಇನ್ನು ಅವರು ಮುಖ್ಯಮಂತ್ರಿ ಆದ್ರೆ ಮತ್ತೆ ಇನ್ನೂ ಉತ್ತರ ಕರ್ನಾಟಕ ಹೆಚ್ಚಿಗೆ ಅಭಿವೃದ್ಧಿ ಆಕತ್ತೆ ಅನ್ನೋದು ಅಪೇಕ್ಷೆ ಐತಿ. ಹೋಗಿ ಅವ್ರು ಕೇಳಕ್ಕೆ ನಮ್ಗೆ ಅಧಿಕಾರ ಐತಿ ಅಂತೇಳಿ ಈಗ ಇರ್ತಕ್ಕಂಥ ಪ್ರಸ್ತುತ ಮುಖ್ಯಮಂತ್ರಿ ನಾವು ಹೋದೇವು ಅಂದ್ರೆ ನಮ್ಗೆ ಹಚ್ಕೊಳ್ಳೋದಿಲ್ಲ ಅವರು. ಅದಕ್ಕೆ ಡಿ.ಕೆ. ಶಿವಕುಮಾರ್ ಅವ್ರು ಆದ್ರೆ ಹಚ್ಕೋತಾರ, ನಮ್ಮ ಕೆಲಸ ಮಾಡ್ಕೊಡ್ತಾರ ಅನ್ನೋ ದೃಷ್ಟಿಯಿಂದ ನಾವು ಬಿಜಾಪುರ ಜಿಲ್ಲೆಯಿಂದ ಹೇಳಕ್ಕೆ ಇಚ್ಛೆ ಪಡ್ತೇವೆ.
ಓಕೆ.
ಹಂಗ ನಿಂದ್ರು. ಈಗ ನೋಡೋ ಬ್ರೇಕ್ಫಾಸ್ಟ್ ಮೀಟಿಂಗ್ ಮೇಲೆ ಬ್ರೇಕ್ಫಾಸ್ಟ್ ಮೀಟಿಂಗ್ಗಳಾಗ್ತವೆ. ಮತ್ತೆ ನಾಳೆನೂ DKಶಿ ಅವ್ರ ಮನೆಗೆ CM ಅವ್ರಿಗೆ ಇದಕ್ಕೆ ಹೊಂಟಾರ್ರಿ ಬ್ರೇಕ್ಫಾಸ್ಟ್ ಮೀಟಿಂಗ್.
ಮೊನ್ನೆ ತಾನೇ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವ್ರ ಮನೆಗೆ ಉಪಮುಖ್ಯಮಂತ್ರಿ DK Shivakumar ಅವ್ರನ್ನ ಅಲ್ಪೋಪಹಾರ ಕರೆದಿದ್ರು. ಒಬ್ಬರ ಮನೆಗೆ ಹೋದ ನಂತರ ಮತ್ತವ್ರ ಮನೆಗೆ ಅವ್ರದ್ದು ಕರಿ ವಿಚಾರ ಆತ್ಮೀಯತೆಯಿಂದ, ಅದಕ್ಕೆ ಅವರು ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅವ್ರನ್ನ ಮುಖ್ಯಮಂತ್ರಿ ಅವ್ರನ್ನ ಅಲ್ಪೋಪಹಾರ ಕರೆದಾರ. ಅದೇನು ತಪ್ಪೇನಿಲ್ಲ. ಎಲ್ಲರ ಅಪೇಕ್ಷೆ ಇವತ್ತು ಅಖಂಡ ಕರ್ನಾಟಕದ ಎಲ್ಲರ ಜನರ ಅಪೇಕ್ಷೆ ಐತಿ DK Shivakumar ಅವರು ಮುಖ್ಯಮಂತ್ರಿ ಆಗಲಿ ಅಂತ ತಿಳ್ಕೊಂಡು. ಅವರು ಮುಖ್ಯಮಂತ್ರಿ ಆದ್ರೆ ಬಹಳಷ್ಟು ಎಲ್ಲ ಜನರಿಗೆ ಸಂತೋಷ ಆಗ್ತೈತಿ.
ಸಿದ್ದರಾಮಯ್ಯ ಇರೋದು ಈಗಿನ ಆಡಳಿತ ಸರಿ ಮಾಡ್ತಾ ಇಲ್ವೋ ಏನ್ ಯಾಕೆ?
ಇಲ್ಲ, ಸಿದ್ದರಾಮಯ್ಯನ ಈಗಿನ ಪ್ರಸ್ತುತ ಮುಖ್ಯಮಂತ್ರಿಗಳ ವಿರುದ್ಧವಾಗಿ ಯಾರೂ ಮಾತಾಡ್ತಾ ಇಲ್ಲ. ಅವ್ರ ಪಕ್ಷದಲ್ಲಿ ಏನೋ ಒಪ್ಪಂದ ಆಗಿತ್ತತ್ತ, ಒಂದು 30 ತಿಂಗಳು ಇವರು, 30 ತಿಂಗಳು ಇವರು ತಿಳ್ಕೊಂಡು ಆ ಪಕ್ಷದ ಹೈಕಮಾಂಡ್, ಯಾವುದೇ ಒಂದು ಪಕ್ಷದ ಹೈಕಮಾಂಡ್ ಇರುತ್ತೆ, ಆ ಪಕ್ಷದ ಹೈಕಮಾಂಡ್ ಏನು ನಿರ್ಧಾರ ತಗೋತಾರ ಅದಕ್ಕೆ ಬದ್ಧದಿನ ತಿಳ್ಕೊಂಡು ಈಗಿನ ಉಪಮುಖ್ಯಮಂತ್ರಿಗಳು ಹೇಳ್ತಾರ. ಅವ್ರವ್ರ ಗುರುಗಳು ಯಾರ್ಯಾರು ಅವ್ರಿಗೆ ಅಪೇಕ್ಷೆ ಇರ್ತೈತೆ ಅವ್ರು ಆಗ್ಲೇ ತಿಳ್ಕೊಂಡು ಎಲ್ಲರಿಗೆ ಆಶೀರ್ವಾದ ಮಾಡ್ತಾರೆ. ಈಗಿರುವಂಥ ಮುಖ್ಯಮಂತ್ರಿಗಳಿಗೆ ಆಶೀರ್ವಾದ ಮಾಡಿದ್ದಾರೆ. ಈಗ ಅವರು 5 ವರ್ಷ ಸಂಪೂರ್ಣ ಪೂರ್ಣವನ್ನು ಮಾಡಿ ಈಗ ಮತ್ತೆ 2.5 ವರ್ಷ ಮುಗಿಸಿ ಮತ್ತೆ ಹಾಗೆ ಈಗೂ ಇನ್ನೂ ಕಾರ್ಯಚಟುವಟಿಕೆದಲ್ಲಿ ಇದಾರೆ ಅವರು.
ಸಿದ್ದರಾಮಯ್ಯ ಅವ್ರು ಯಾಕೆ ಬದಲಾಗ್ಬೇಕಂತೀರಿ?
ಅಲ್ಲ, ಈ ಜನರ ಅಭಿಪ್ರಾಯ ಅನ್ನೋಕ್ಕಿಂತನೂ ಅವ್ರೇನು ಪ್ರಮಾಣ ವಚನ ಸ್ವೀಕಾರ ಮಾಡಾಗ ಅದು ಇಲ್ಲ, 2.5 ವರ್ಷ ಇವರು, 2.5 ವರ್ಷ ಇವರು, 2.5 ವರ್ಷ ಸಿದ್ದರಾಮಯ್ಯ ಸಾಹೇಬರು, 2.5 ವರ್ಷ DK Shivakumar ಅವರು ಅಂತೇಳಿ ಅವರೇ ಇದನ್ನು ಪ್ರಮಾಣ ವಚನ ಸ್ವೀಕಾರ ಮಾಡಕ್ಕೆ TV ಒಳಗೆ ಬಂದಿತ್ತು. ಆ ಮಾಧ್ಯಮವನ್ನ ನೋಡಿ ಜನರ ಅಪೇಕ್ಷೆ ಪಡಾಕತ್ತಾರ.
ಈಗ ಬ್ರೇಕ್ಫಾಸ್ಟ್ ಮೀಟಿಂಗ್ಗಳು ಮಾಡಾಕತ್ತಾರ್ರಿ, ಅಲ್ಲಿ ಚರ್ಚೆಗಳಾಗತ್ತವ. ಈ ಸದ್ಯಕ್ಕೆ ಇದ್ರವರೆಗೆ ಏನು ಬೇಡ, ಯಾವುದೇ ಚರ್ಚೆಗಳು ಬೇಡ ಅಂತ ಅಧಿವೇಶನ ಮುಗಿಯೋವರೆಗೆ.
ಅಲ್ಲ, ಡಿನ್ನರ್ ಮೀಟಿಂಗ್ ಕರೆದಾರ, ಅವ್ರು ರಾಜಕೀಯದ ಒಳ ವಿಚಾರಗಳು ಏನದಾವ ಅಂತ ಸ್ವಾಮಿಗಳಿಗೆ ಗೊತ್ತಿರೋದಿಲ್ಲ. ಅದಕ್ಕೆ ಅವ್ರವ್ರ ಒಳ ವಿಚಾರ, ಈಗ ಅವ್ರು ಒಳಗೆ ಕೂತ್ಕೊಂಡು 4 ಗೋಡೆ ಒಳಗೆ ಕೂತ್ ಮಾತಾಡ್ತಾ ಇರೋದು ಯಾರಿಗೆ ಗೊತ್ತಿರೋದು. ಆ ಡಿನ್ನರ್ ಮೀಟಿಂಗ್ ಆದ ನಂತರ ಮಾಧ್ಯಮದವರಿಂದ ಗೊತ್ತಾಗ್ತೈತೆ ಅದು ಏನು ಅನ್ನೋದು ನಾ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಈಗ ಸ್ವಾಮೀಜಿ, ಈಗ DK Shivakumar ನಿಮ್ಮ ಮಠದೊಂದಿಗೆ ಒಂದು ನಿಕಟ ಸಂಪರ್ಕ ಐತಿ, ನಿಮ್ ಜೊತೆಗೆ ಏನಾದ್ರು ಯಾವಾಗಲೂ ಈ ವಿಚಾರವಾಗಿ ಮಾತಾಡಿದ್ರ?
ಇಲ್ಲ ಇಲ್ಲ, ನಮ್ಮ ಜೊತೆ ಎಲ್ಲರೂ ಸಂಪರ್ಕನಾಗದಾರ. ಸ್ವಾಮೀಜಿಯವ್ರು ಅಂದ್ರೆ ನಮ್ಮ ಮಠಕ್ಕೆ ಎಲ್ಲರೂ ಬರ್ತಾರ ಇವತ್ತ.
DKಶಿ ಅವ್ರ ಸಂಪರ್ಕದಾಗ ಅದಾರ್ರಿ.
ಇಲ್ಲ ಇಲ್ಲ, ನಮ್ಮ ಸಂಪರ್ಕನಾಗಿಲ್ಲ. ನಮ್ಮ ಮಠದ ಕಾರ್ಯಕ್ರಮಕ್ಕೆ ಬಂದಿದ್ರು, ನಾವು ಪ್ರೀತಿಯಿಂದ ಅವ್ರು ಆಹ್ವಾನಿಸಿದ್ದೆವು ನಮ್ಮ ಕಾರ್ಯಕ್ರಮಕ್ಕೆ. ಅವರೊಬ್ಬರೇ ಬಂದಿಲ್ಲಲ್ಲ, ವಿಜೇಂದ್ರ ಅವರು ಬಂದಿದ್ರು, DK Shivakumar ಅವರು ಬಂದಿದ್ರು, ಹಾಗೆ ನಮ್ಮ ಜಿಲ್ಲೆಯ ಎಲ್ಲ ರಾಜಕೀಯ ವ್ಯಕ್ತಿಗಳು ಬಂದಿದ್ರು. ನಮ್ಮ ಜೊತೆ ಏನು ಸಂಪರ್ಕ ಇಲ್ಲ, ಬಂದು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹೋಗ್ಯಾರ ಅವ್ರು.
ಈಗ ಏನ ಒಂದು ಚರ್ಚೆ ನಡೆದಂದ್ರ ಸ್ವಾಮೀಜಿಯವ್ರ ಮಠಕ್ಕೆ ಕಾರ್ಯಕ್ರಮ ಬಂದಿದ್ರು, ಹಂಗಾಗಿ DK Shivakumar ಮುಖ್ಯಮಂತ್ರಿ ಆಗಲತ್ತೆ ಸ್ವಾಮೀಜಿ ಹೇಳತ್ತಾರ ಅನ್ನುವಂಥದ್ದು ಲೆಕ್ಕಾಚಾರ.
ಏ ಇಲ್ಲ ಇಲ್ಲ, ಅದನ್ನ ನೀವು ಪ್ರಶ್ನೆ ಮಾಡಾಕತ್ತೀರಿ. ಅದು ಎಲ್ಲರೂ ಬರ್ತಾರೆ ಹಂಗಾರ. ಈಗ ನಿಖಿಲ್ ಕುಮಾರಸ್ವಾಮಿ ಅವ್ರು ಬಂದು ಹೋಗ್ತಾರೆ ಮತ್ತೆ ಯಾವಾಗ ಕಾರ್ಯಕ್ರಮಕ್ಕೆ, ಅವರು ಮುಖ್ಯಮಂತ್ರಿ ಆಗ್ಲತ್ ನೀವು ಅಂತೀರನಂತಂದ್ರೆ ಏನ್ ಸಂಬಂಧ ಇಲ್ಲ. ಅವರು ಪ್ರೀತಿಯಿಂದ ನಾವು ಯಾವ ಆಹ್ವಾನ ಮಾಡ್ತೇವೆ. ಈಗ ರಾಜೋರ್ ಅವ್ರ ಮನೆ ಕಾರ್ಯಕ್ರಮ ಕರೀತಾರ, ನಾವು ಪ್ರೀತಿಯಿಂದ ಹೋಗ್ತೇವೆ, ಅವ್ರು ಪ್ರೀತಿಯಿಂದ ಕರೀತಾರ. ಆದ್ರೆ ಅವ್ರ ಮ್ಯಾಗ ವಿಶೇಷವಾಗಿ ಒಂದು ಸ್ಥಾನ ಕೊಡ್ಸೋ ಸಲುವಾಗಿ ಹೋಗ್ಯಾರ ಅಂತ ತಪ್ಪದು. ಅವರು ನಮ್ಮ ಕಾರ್ಯಕ್ರಮಕ್ಕೆ ಬಂದಾರ, ನಾವು ಅವ್ರಿಗೆ ಆಶೀರ್ವಾದ ಮಾಡೇವು, ನಮ್ಗೆ ಅವ್ರು ಆಗ್ಲಿ.
ಕನ್ನೇರಿ ಶ್ರೀಗಳು ಮತ್ತೆ ಲಿಂಗಾಯತ ಸ್ವಾಮೀಜಿಗಳ ವಿರುದ್ಧ ಕೊಡುಗೆ.